ಎಲ್ಲರಿಗೂ ನಮಸ್ಕಾರ. India vs Australia ನಾಲ್ಕನೇ T20 ಪಂದ್ಯ. ಮೊದಲ ಇನ್ನಿಂಗ್ಸ್ ಆರಂಭಿಸಿದ ಇಂಡಿಯಾ 20 ಓವರ್ಗಳಲ್ಲಿ 167 ರನ್ ಕಲೆಹಾಕಲು ಸಾಧ್ಯವಾಯಿತು ಅಷ್ಟೇ. ಇದರಲ್ಲಿ ಮುಖ್ಯವಾಗಿ ಶುಭ್ಮನ್ ಗಿಲ್ 46, ಅಭಿಷೇಕ್ ಶರ್ಮಾ 28, ಕೊನೆಯಲ್ಲಿ ಅಕ್ಷರ್ ಪಟೇಲ್ ಆಸರೆಯಾದರು. ಇದೇ ಮೊದಲು ನನ್ನ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಚೇಸ್ ಮಾಡಲು ಹೊರಟ ಆಸ್ಟ್ರೇಲಿಯಾ ಇಂಡಿಯಾಗೆ ಒಳ್ಳೆ ಕಾಂಪಿಟೇಷನ್ ಕೊಡುತ್ತೆ ಅಂದ್ಕೊಂಡಿದ್ವಿ. ಯಾಕೆಂದರೆ ಇಂಡಿಯಾ ಹೊಡೆದಿದ್ದು ಕೇವಲ 167 ರನ್ ಮಾತ್ರ. ಇದನ್ನು ಈಸಿಯಾಗಿ ಚೇಸ್ ಮಾಡುತ್ತೆ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಚಾಣಾಕ್ಷ ಬೌಲರ್ಗಳು 118 ರನ್ಗೆ ಆಲೌಟ್ ಮಾಡಿದರು. ಇದರಲ್ಲಿ ಮುಖ್ಯವಾಗಿ ಅಕ್ಷರ್ ಪಟೇಲ್ ಮೊದಲ ಎರಡು ವಿಕೆಟ್ ಪಡೆದುಕೊಂಡರು. ಇವರಿಗೆ Player of the Match award ಸಿಕ್ಕಿದೆ. ಇವರು ಚೆನ್ನಾಗಿ ಆಡುತ್ತಿದ್ದಾರೆ. ಇನ್ನು ಸುಂದರ್ ಬಗ್ಗೆ ಸುಂದರವಾಗಿ ಹೇಳಲು ಸಾಧ್ಯವೇ ಇದೆ? ಯಾಕೆಂದರೆ ಅವರೇ ಹಾಗೆ ಆಡುತ್ತಿದ್ದಾರೆ. ಮೂರು ವಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ಇನ್ನು ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್, ಬುಮ್ರಾ ತಲಾ ಒಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಇನ್ನು ಆಲ್ರೌಂಡರ್ ಶಿವಮ್ ದುಬೆ ಎರಡು ವಿಕೆಟ್ ಪಡೆದುಕೊಂಡಿದ್ದಾರೆ. ಆರು ಜನ ಬೌಲರ್ಗಳಲ್ಲಿ ಎಲ್ಲರೂ ವಿಕೆಟ್ ಪಡೆದುಕೊಂಡಿದ್ದಾರೆ. ಇದೇ ನಮ್ಮ ಗೆಲುವಿಗೆ ಮುಖ್ಯ ಕಾರಣ. ನಮ್ಮ ಬೌಲಿಂಗ್ ಲೈನಪ್ ಒಳ್ಳೆ ಸ್ಟ್ರಾಂಗ್ ಆಗಿ ಕಾಣುತ್ತಿದೆ. ಮುಂದಿನ ಪಂದ್ಯವನ್ನು ಗೆಲ್ಲುತ್ತಾರೆ ಪಕ್ಕಾ.